ಜಯಪ್ರಕಾಶ್ ಹೆಗ್ಡೆ ಅವರು, ಮಾಜಿ ಸಚಿವ, ಮಾಜಿ ಶಾಸಕರಾದಂತಹ ಸುಕುಮಾರ್ ಭಟ್ರು, ಮತ್ತೊಬ್ಬರು ಮಾಜಿ ಶಾಸಕರಾದಂತಹ ಕುಮಾರಸ್ವಾಮಿ ಅವರು ಅಧ್ಯಕ್ಷರು ಅವರಿಗೆ ಸಾಲನ್ನು ಹಾಕೋದ್ರ ಮೂಲಕ, ಧ್ವಜವನ್ನು ಕೊಡೋ ಮೂಲಕ congress ಪಕ್ಷಕ್ಕೆ ಸೇರ್ಪಡೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆತ್ಮೀಯರೇ, ಬೇರೆಯವರು ಕೂಡ ಇದೇ ವೇದಿಕೆ ಮೇಲೆ ಸೇರ್ಪಡೆ ಮಾಡ್ಕೊಳ್ತೇವೆ. ಇವರು ಮೂರು ಜನ ಪ್ರಮುಖರಾದ್ಮೇಲೆ ಮತ್ತೆ ಇನ್ನಿತರು ಯಾರು congress ಪಕ್ಷ ಸೇರ್ಬೇಕು, ಅಧ್ಯಕ್ಷರೇ ಖುದ್ದಾಗಿ ನಿಮ್ಗೆಲ್ಲರೂ ಕೂಡ ಸಾಲಾಗಿ ಸಾಲುಗಳನ್ನ ಹಾಕಿ congress ಪಕ್ಷ ಸೇರ್ಪಡೆ ಮಾಡ್ಕೊಳ್ತಾರೆ. ಯಾರು ಅನ್ಯತಾ ಭಾವಿಸಬಾರ್ದು.